Hi hi hi. ಮೊದಲಿಗೆ ನಮ್ಮ ಆರಾಧ್ಯ ದೇವ, ನಮ್ಮ ಮನೆಯ ದೇವತೆ, ನಮ್ಮ ಮನೆ ಕಳಸ ನಮ್ಮಮ್ಮನ್ನ ತೋರಿಸ್ತೇನೆ ರೀ. ನೋಡ್ರಿ, ಈಕಿ ನಮ್ಮಮ್ಮ ಸವದತ್ತಿ ಎಲ್ಲಮ್ಮ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೈತಿ. ಈಕಿ ನಮ್ಮಮ್ಮ ಕೊಕ್ಕಟ್ನೂರು ಎಲ್ಲಮ್ಮ ರೀ. ಸೊ ನಮ್ಮ ಮನ್ಯಾಗ ಎರಡು ಜಾಗ, ಎರಡು ಹಡ್ಡಲ್ಗಿ ಎಲ್ಲ ಎರಡು ಎರಡು ಅದಾವ ರೀ. ಇವ್ರು ಹೆಂಗೆ ಇಬ್ರು ಅಕ್ಕ ತಂಗಿ ಅದಾರಲ್ರಿ, ಹಂಗೆ ಇವರು ಅದಾರೆ ನಮ್ಮ ಮನ್ಯಾಗ. ನೋಡ್ರಿ, ಹೊಸ ಟೈಲ್ಸ್ ಹಾಕಿದೀವಿ ರೀ ಮೊನ್ನೆ ನಾವು. ನಮ್ಮವ್ವ ಹಂಗೆ ಏನೇನು ಏನೇನ್ರಿ ಚೀಸ್ ಮಾಡ್ತಿರ್ತಾಳೆ. ಸೊ ಇವ್ರ ತಂಗಿ ಅದಾಳ್ರಿ, ಅಕ್ಕ ಬೆಂಗಳೂರಾಗ ಅದಾಳ್ರಿ. ಏನು ಮಾಡತ್ತೀರಿ ನೀವು?
ಹೋಳಿಗೆ ಹೋಳಿಗೆ ಮಾಡತ್ತೀವಿ ಬರ್ರಿ.
ಸುಮ್ಮ ಸುಳ್ಳ, ನಮ್ಮವ್ವ ಮಾಡ್ತಾಳೆ, ಈಕೆ ರೆಡಿ ಮಾಡ್ತಾಳೆ ಎಲ್ಲ.
ಏಪ್ಪ ಇಲ್ರಿಪ್ಪ, ನಾನ ಮಾಡಕತ್ತೀನಿ. ಮಾಡಿ ತೋರಿಸ್ತೀನಿ ರೀ ಲಾಸ್ಟಿಗೆ.
ಡನ್. ಹೆಂಗಾಗೈತಿ ಟೈಲ್ಸ್? ಒಂದು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಕಮೆಂಟ್ ಹಾಕ್ರಿ. ಆಮೇಲೆ ಇವರು ನಮ್ಮ ಮನೆ ಮಹಾಲಕ್ಷ್ಮಿ. ಓನಮ್ಮ, ಚಾಕಿ ತಿನ್ಲಿ? ಇದನ್ನ ತಿನ್ಲಿ. Thank you. Okay.
Okay.
Okay, ಇದು ಓಕೆ ರೀ. ಓಕೆ, ಹಿಂಗೆ ಬಳ್ಳ. ಓಕೆ, ಇಲ್ಲೆಲ್ಲ ಇದು ನೋಡಿರಿ, ನಮ್ಮ ಮನೆಯೆಲ್ಲ ಆಲ್ಮೋಸ್ಟ್ ಅಲ್ಲಿ ಗೊತ್ತದ. ಅವ್ವ ಬಿತ್ತು ನನ್ನ ಕೂಸ. ಇಲ್ಲವ ಈಕಿ. ಇದು ಇದು ನೋಡ್ರಿ, ಇದು ಪೇಂಟಿಂಗ್ ನಾನು ಬೆಂಗಳೂರಾಗ ತೊಗೊಂಬಂದಿದ್ದೆ. ನಮಗೆ ಭಾಳ ಇಷ್ಟ ಇದೆ ಈ ಪೇಂಟ. ಭಾಳ ಮಂದಿ ನೋಡಿ ಹೋಗ್ಯಾರ. ಆಲ್ಮೋಸ್ಟ್ ಎಲ್ಲ ಮನೆ ನೋಡಿದ್ದೀರಿ. ನಮ್ಮ ಮಹಾತಾಯಿಯವರು ಇಲ್ಲಿ ಕೂತಾರ. ಏನು ಮಾಡೋದು? ಏನು ಬೈ, ಎಲ್ಲಿ ಅಡಿಕೆ ಬಾ ತಂದಿ ಇವತ್ತು? ಹಾಂ.
ಎಲ್ಲ ಹೇಳ್ಬೇಕ್ರಿ.
ಎಲ್ಲ ಹೇಳಿ ಇವತ್ತಿನ ಕುತ್ಕೊಂಡ ನಿನ್ ಲಾಗ.
ಸ್ವಲ್ಪ ಮಾತಾಡ್ದ.
ಸ್ವಲ್ಪ ಇಲ್ಲ, ಭಾಳ ಮಾತಾಡ. ಯಾಕಂದ್ರೆ ಭಾಳ ಮಂದಿ ಕೇಳತ್ತಾರ, ಅಮ್ಮನ ಜೊತೆ ಮಾತಾಡ್ಸಕ್ ಟೈಮ ಕೊಡಂಗಿಲ್ರಿ ನೀವು, ಬಿಡಂಗಿಲ್ರಿ ನೀವು ಅಂತಾರ. ನನ್ನ ಕೈ ನುಸ್ಲು ನುಸ್ಲಕ್ರೆ ನೀವು ಮಾತಾಡಿ ಇವತ್ತು.
ನಮಸ್ಕಾರ ಸಮಸ್ತ ನಾಡಿನ ಜನತೆಗೂ, ಅಭಿಮಾನಿ ಮಕ್ಕಳಿಗೂ. ನೋಡ್ರಿ, ಇದು ಎಲಿ ಏನಂದ್ರ ಯಾವ ಊರಾಗ ಪದ್ಧತಿ ಐತೋ ಇಲ್ಲೋ ಗೊತ್ತಿಲ್ಲ. ನಿಮ್ಮ ನಿಮ್ಮ ಊರಾಗ ಎಲ್ಲ ಕಡೆನೂ ಇರ್ತೈತಿ, ಆದ್ರೆ ನಮ್ಮ ಊರಾಗ ನಂಗೆ ಎಲ್ಲಿ ಇಲ್ಲ. ಇದನ್ನ ನೋಡಿ ನಾನು ದೇವ್ರಿಗೆ ಬೇಡ್ಕೊತಿದ್ನಿ. ಭಾಳ ಥರ ಮಾತಾಡ ನಡೀತೈತಿ.
ಒಟ್ಟು ಮತ್ತೆ ಮಾತಾಡು, ಸೆಂಟ್ರ್ ಸೆಂಟ್ರ್ ನಾನು ಮಾತಾಡೋನು ಬ್ಯಾಕ್ ಹೋಗ್ಬೇಡ. ಹಿಂದಾಗರ್ಷಿ ಆಮೇಲೆ ಮಾಡಬೇಡ, ಅದ ಬರ್ತೈತೆ ಮತ್ತೆ.
ಸೌಂಡ ಜೋರ್ ಮಾಡ್ರಿ, ಜೋರ್ ಮಾಡ್ರಿ ಅಂತಾರೆಪ್ಪ. ಇಲ್ಲೊಂದು ಹಾಕುದಾರ ಕೊಡ್ಬೇಕ್ರೆ ನನಗೆ.
ನಮ್ಮ ಮೈಕ ಪೈಕ ನಾವ ಅಂತವ್ರ ಅಲ್ಲವ.
ನೋಡ್ರಿ, ಎಲ್ಲಾರು ಹೇಳ್ತಾರ ಯೂಟ್ಯೂಬ್ದಾಗ ಅಟ್ ರೊಕ್ಕ ಬರ್ತೈತಿ, ಇಟ್ ರೊಕ್ಕ ಬರ್ತೈತಿ ಅಂತ ಹೇಳ್ತಾರ. ನನ್ನ ಮಕ್ಳ ಒಂದು ನನಗೆ ಇದನ್ನ ಹಾಕುದ್ ತಂದು ಕೊಟ್ಟು ಒಂದು ವಿಡಿಯೋ ಮಾಡಪ್ಪ. ಆಕ್ಯಾರ ಒಬ್ಬೇಕಿ ಮಾಡ್ಯಾಳ, ಆಕಿ ಮೊದಲಿಂದ ಮಾಡ್ಕೋತ ಬಂದಾಳ, ಆಕಿಗಾರ ಒಂದು ಹೆಲ್ಪ್ ಆಗಲಿ ಅಂದ್ರೆ ಇವ್ರು ಏನು ಮಾಡ್ತಾರೆ, ನಂದ ದನಿ ಹೆಚ್ಚು ಮಾಡ್ಯವ, ಇವ್ ದನಿ ಹೆಚ್ಚು ಮಾಡ್ಯವ ಅಂತಾರ. ಮತ್ತು ನಡಬಾರ ಕೆಮ್ಮು ಬೇಡ, ಕಕ್ಕರ್ಸ್ಬೇಡ ಅಂತಾರ. ನಾ ಏನು ಸ್ಪೀಕರ್ ರೀ, ನೀವೇ ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ ನೀವು. ಯಾರು ಹ್ಞೂ ಅನ್ನಕತ್ತೀರ ಇಲ್ಲ?
ಇದೇನು ಹ್ಞೂ ಅಂತಾರು.
ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಎಲ್ಲಾರ ಊರಾಗೂ ವಾರ ಹಿಡಿತಾರ.
ಕಪ್ಪ ಫೋನ್ ಬತ್ತ ಎಲ್ಲಾರು ಊರಾಗ.
ಎಲ್ಲಾರ ಊರಾಗೂ ವಾರ ಹಿಡಿತಾರ. ಆದ್ರೆ ನಮ್ಮ ಊರ ನಂಗೆ ಎಲ್ಲಿ ಉಡಿ ತುಂಬ.
ವಾರ ಹಿಡಿದಂದ್ರೆ ಏನಮ್ಮ?
ವಾರ ಹಿಡಿದಂದ್ರ 5 ವಾರ ಹಿಡಿತಾರು, ಕುರುಗಿ ಪೂಜೆ ಮಾಡ್ತಾರು. ಆಮೇಲೆ ನಮ್ಮಲ್ಲಿ ವಾರ ಮುಗೀತಂದ್ರ ಬಿತ್ತನ ಚಾಲು ಆಗ್ಬೇಕು.
ಓಕೆ ಓಕೆ ಅಂದ್ರೆ ಭೂಮಿ ತಾಯಿ ಪೂಜೆ ಮಾಡ್ಕೊತ ಬಂದ್ರೆ ಊರಾನ್ ದೇವ್ರು ಶಾಂತ ಮಾಡ್ತಾರಣ್ಣ.
ಇಷ್ಟ ಪದ್ಧತಿ. ಶಾಂತ ಮಾಡ್ತಾರ. ಅದಕ್ಕೆ ಈಕಿನ ಕರ್ಕೊಯಪ್ಪ, ನನಗೆ ಕೊಯ್ ಕೊಯ್ ಮಾಡ್ತಾಳ ನಿನ್ನ ಮಗ. ಅಲ್ಲಿ ನೋಡ, ಅಲ್ಲಿ ನಮಸ್ತೆ ಮಾಡ, ನಮಸ್ತೆ ಮಾಡ ಎಲ್ಲರಿಗೂ.
ನಮಸ್ತೆ ಮಾಡಮ್ಮ, ನಮಸ್ತೆ ಮಾಡ.
ನಮಸ್ತೆ ಮಾಡ ಬಂಗಾರ.
ಇಲ್ಲಿ ಬಂದ್ಲಕ್ಕಿ.
ನಮ್ಮೂರ ನಂಗೆ ನಾನು ಐಗಳಾಗಿದ್ದಾಗ ನಾ ಬಂದೆ ಅಂದ್ರೆ ನಮ್ಮ ವೈನಿನ ಆಗ್ಬೇಕು, ಚಂದಾಗ ಎಡಿ ತುಂಬಿಡಾಕಿ, ಉಡಿ ತುಂಬಿಡಾಕಿ, ಹಸಿರು ಜಂಪರ ಇವೆಲ್ಲ ಉಡಿ ಕಡುಬ ಇದನ್ನೆಲ್ಲ ನೋಡಿ ನಾ ಏನಂತಿದ್ನಿ, ನನಗೂ ಚಂದ್ರಿಗ್ಯಾಗ ಸ್ವಂತ ಮನೆ ಮಾಡುವ, ನಾನು ನೀನು ಹಿಂಗೆ ಉಡಿ ತುಂಬ್ತೀನಿ, ನಾನು ಹಿಂಗೆ ದೇವ್ರನ್ನ ಮಾಡ್ತೀನಿ.
ಅಮ್ಮ, ನೀ ಒಂದು ಅಂತಿದ್ದೆಲ್ಲ, ಅಕ್ಕಿ ಇದು ಸುವರ್ಣದಾಗ ನೋಡಿ ಮೂರು ಅಂತಸ್ತಿನ ಮನಿ ಮಾಡಿಬಿಟ್ರಿ ನಮ್ಮ ಅಮ್ಮ. ಅದನ್ನ ಹೇಳ್ತೇನೆ ಈಗ. ನೀವು ಹ್ಞೂ ಹ್ಞೂ ಮಾಡಬೇಡ, ಮತ್ತೆ ಕಟ್ಟ ಮಾಡ್ತೀನಿ ಮತ್ತೆ ನಾನಿನ್ನ.
ನೋಡ್ರಿ, ನಾನು ಒಬ್ಬಾಕೆ ಅಮ್ಮ ಅದ ನಾ ಬೇಡ್ಕೋತಿದ್ನಿ ಹಿಂಗೆ.
ವಾರದ್ದನ್ನು ಕಂಟಿನ್ಯೂ ಮಾಡಕ್ಕೆ.
ಈಗೆಲ್ಲ ಈ ಸೋಷಿಯಲ್ ಮೀಡಿಯಾ ಬಂದಾವು, ಒಬ್ರಿಗೊಬ್ರು ಹಂಚ್ಕೋತೀವಿ, ಒಬ್ರಿಗೊಬ್ರು ಹೇಳ್ತೀವಿ. ನಮಗಾಗ ಏನೂ ಇದ್ದಿದ್ದಿಲ್ಲ. ಈ ಫೋನ್ಗಳದು ನಮಗೆ ಮಾಡೋದು ಗೊತ್ತಾಕ್ಕಿದ್ದಿಲ್ಲ. ನಮ್ಮ ಮನ್ಸಿನ ಭಾವನೆನ ನಮ್ಮ ದೇವ್ರಿಗೆ ಹೇಳ್ತಿದ್ವಿ ನಾವು. ನನಗೂ ಹಿಂಗೆ ಮನೆ ಮಾಡುವ, ನನಗೂ ಹಿಂಗೆ ಉಡಿ ತುಂಬುವಂಥದ್ದು ಯೋಗ ಕೊಡು ಅಂತಿದ್ನಿ. ನನ್ನ ತಾಯಿ ದಿವಸ ಸಂತಾನ ಸೇವೆ ಮಾಡಿ ಬಂದೀವಿ. ಅದಕ್ಕೆ ಏನು ಹೇಳ್ತೀಯ ಅನ್ನಂದ ಅಂದ್ರೆ ಆಕಿ ಅಮ್ಮ.
ನೀನು ಅಂದೀಗ ಫೋನ್ ಬಂದಿಲ್ಲ ಆಗಿ ಹಂಗಾರ ನೀವು ಈ ಮಂದಿ ಅಂತಾರ ಫೋನ್ಲೆ ಭಾಳ ಗಳಿಸ್ಯಾರ, ಭಾಳ ಗಳಿಸ್ಯಾರ, ಫೋನ್ಲೆ ಗಳಿಸಿವ.
ನೋಡ್ರಿ, ಫೋನ್ಲೆ ಗಳಿಸ್ಲಿ, ದೇವ್ರ ಅನುಗ್ರಹ ಆಗಲಿ, ಯಾರು ಊಟ ನೀಡ್ಯಾರ ಅನ್ನೋದು ಮುಖ್ಯ ಇಲ್ಲ, ಹೊಟ್ಟೆ ತುಂಬ ಊಟ ಸಿಗ್ತೈತ್ಲ, ಅದ ಮುಖ್ಯ. ಇವತ್ತು ನೋಡ್ರಿ, ದೇವ್ರ ಕೊಡಾಕತ್ತಂದ್ರೆ ಬೆಳಕಿಂಡಾಗಿಂದ ಹೋಗಿತ್ತಾನ.
ಕಂಟಿನ್ಯೂ ಮಾಡಿ, ಈಗ ಮಂಗಳವಾರದ ಕಂಟಿನ್ಯೂ ಮಾಡಿ. ಹೆಂಗೆ ಬೆಳಕಿಂಡಾಗಿಂದ ಏನು ಕೊಡಾಕತ್ತ, ಈಗ ಎಲ್ಲಿ ಹಿಡ್ಕೊಂಡು ಅದನ್ನ ಚಾಲೂ ಮಾಡಿ.
ದೇವ್ರ ಕೊಡಾಕತ್ತಂದ್ರೆ ಯವ್ವ ಆಕಿಗೇನು ಯವ್ವ ಅದೇ ಮುಸ್ಲಿಮ್ಸ್ ತಳಗೆ ಹೇಳ್ತಾರೆ, ಚಪ್ಪಡಕ್ ಮಾಡ್ಕಿದೀತ ಅಂತೇಳಿ. ನಮ್ಮ ಕನ್ನಡ ಮಂದ್ಯಾಗ ಹೇಳ್ತಾರ, ಬೆಳಕಿಂಡ್ಯಾಗಿಂದ ಬೀಳ್ತೈತೆ ಅವ್ರಿಗೆ, ಬೆಳಕಿಂಡ್ಯಾಗಿಂದ ಕೊಟ್ಟು ಹಂಗೆ ಪ್ರತಿಯೊಂದು ಏನು ಬೆಳಕಿಂಡ್ಯಾಗಿಂದ ಬರ್ತೈತೆ ಅಂದ್ರೆ, ಒಬ್ಬರ ಮನೆಗೆ ಕಳ್ಳ ಹೋದ್ನಂತ.
ಬೆಳಕಿಂಡೆ.
ಇದೊಂದು ಹೇಳ್ತೀನಿ, ಟೈಮ್ ಐತಿಲ್ಲ?
ಆಯ್ತು, ಮಾತಾಡ ಮಾತಾಡ.
ಕಳ್ಳ ಹೋದಂತ, ಕಳ್ತನ ಮಾಡ್ಬೇಕು ಇವ್ರ ಮನ್ಯಾಗ ಅಂತೇಳಿ. ನಾನು ಬಾಲ್ಯದಾಗ ಕೇಳಿದ್ದ, ಬೆಳಕಿಂಡಾಗಿಂದ ಏನು ಬೀಳ್ತೈತೆ ಅನ್ನೋದಕ್ಕೆ ಹೇಳ್ತೀನಿ. ಆ ಕಳ್ಳ ಏನು ಮಾಡಿದಂತ, ಏನು ತೊಗೊಳ್ಳಿ ಏನು ಬಿಡಲಿ ಅನ್ನಂತ. ಅವಂಗ ಅವನ ಕಣ್ಣಿಗೆ ಚಿನ್ನ ಇದ್ದಿದ್ದೆಲ್ಲ ಇದ್ಲಿ ಆದಂಗೆ ಕಾಣೋದಂತ. ಅವ ಬಡ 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 ತೊಗೊಂಡು ಮ್ಯಾಗ ಹೋಗಿ ಎಲ್ಲ ತುಂಬ್ಕೊಂಡು ಹೋಗ್ಬೇಕಂತ ಮ್ಯಾಗ ಹೋದಂತ. ಮ್ಯಾಗ ಹೋಗೋರಾಗ ಅದೆಲ್ಲ ಇದ್ಲಿ, ಇವನವನು ಇದ್ಲಿ ತೊಗೊಂಡು ಏನು ಮಾಡಲಿ ಅಂತೇಳಿ ಕಿಟಕ್ಯಾಗ ಅವ್ರ ಕಿಟಕ್ಯಾಗ ಸುರಿದಂತ, ಅದೆಲ್ಲ ತೆಳಗೆ ಬಂಗಾರ ಆಗಿ ಬಿತ್ತಂತ. ಅದಕ್ಕೆ ಒಂದೊಂದು ದೇವ್ರ ಅನುಗ್ರಹ ಹೆಂಗೆ ಆಕ್ಕತಿ, ಒಂದೊಂದು ದೇವ್ರು ಹೆಂಗೆ, ನೀವು ದೇವ್ರಿಲ್ದ ಯಾವುದೂ ಇಲ್ಲ. ನೊಂದು ಮನಸ್ಸುಗಳಿಗೆ ಹೇಳ್ತೀನಿ, ಅವ್ರಂತಾರೆ ಯಾವ ದೇವ್ರಿಲ್ಲ ನಮ್ಗೆ, ಅಲ್ಲಿ ಅನಾಹುತ ಆತು, ನಮ್ಮ ಮನೆಗೆ ಇಲ್ಲಿ ಅನಾಹುತ ಆತು. ಅನಾಹುತ ಹುಟ್ಟು ಸಾವು ಯಾರ ಕೈಯಾಗೂ ಸಿಕ್ಕಿಲ್ಲ. ಆದ್ರೆ ಶಾಂತಿ, ನೆಮ್ಮದಿ, ಪ್ರೀತಿ, ವಿಶ್ವಾಸ ನಾವು ಕುಂತಲ್ಲೇನ ನಮಗೆಲ್ಲ ಸಿಗ್ಬೇಕಂದ್ರೆ ಅದಕ್ಕೆ ಮೊದಲ ದೇವ್ರ ಅನುಗ್ರಹ ಬೇಕು, ನಮ್ಮಲ್ಲಿ ತಾಳ್ಮೆ ಬೇಕು. ಮತ್ತು ನನ್ನ ಜೊತೆ ಒಬ್ಬ ಕಾಪಿ ಅಜ್ಜ ಅಂತೇಳಿ ಕಾಪಿ ಮಾರ್ಕೋತ ಅಡ್ಡಾಡ್ತಿದ್ದ.
ಎಲ್ಲಿ?
ಜಾತ್ರೆಗೊಳಗೆ. ಅವ ಏನಂತಾನ, ಯಮ್ಮ.
ನೀ ಹಾಡತ್ತೆ ಅಂತ ತಿಳ್ಕೊಂಡು ಹಾಡತ್ತಳ ಮೈಕೆ.
ಹಾಂ, ಅವ ಏನನ್ನವ, ಯಮ್ಮ ನೀ ಏನು ಬೇ ದಂಡಿಗೆ ಬಂದ ನಿನ್ನ ಲೈಫ್ನ ಎಷ್ಟು ಚಂದ ಮಾಡ್ಕೊಂಡಿ ಬಿಡಮ್ಮ ಅಲ್ಲಿ ಕಾಯಿ ಎಲ್ಲ ಅಡಿಕೆ ಒಗಿತಾರಪ್ಪ.
ಕೊಡಮ್ಮ, ಅಕ್ಕೆ ಕೊಡಮ್ಮ, ಅಕ್ಕೆ ಕೊಡಮ್ಮ. ಓಕೆ, ಕೊಡಮ್ಮ. Sneha, Sneha.
ತಗೋಬಾ
ಕರ್ಕೊಬಾಕಿ ಅಮ್ಮ ಮಾತಾಡಕ್ ಬಿಡೋಳು.
ಲಾಸ್ಟ್ನ್ಯಾಗ ನನಗೇನ ಅಂತ ಅಂತಾರೆ ಈಗ ಅವ್ರು, ಯಮ್ಮ ನಿಂದ ಏನು ಬೇ ಲಾಸ್ಟ್ನ್ಯಾಗ ಬಂದು ನಿನ್ನ ಲೈಫ್ನ ಎಷ್ಟು ಚಂದ ಮಾಡ್ಕೊಂಡಿ, ಎಷ್ಟು ಶಿಸ್ತು ಅವ ನನಗೆ ಅನ್ನೋ ಜಾತ್ರೆ ನೋಡಪ್ಪ, ನಾವೇನ ಇದನ್ನೆಲ್ಲ ನಾವು ಬೇಕಂತ ಬಯಸಿಲ್ಲ, ಅದು ತಾನಾಗಲೇ ಬಂದಿದ್ದೈತಿ.
ನಾವು ಕಾಪಿ ಅಂತಿದ್ದ.
ಯಾವುದೇ ಕೊಲ್ತಕ್ಕ ಹೆಣ್ಣು ಮಣ್ಣು ಹೊಣ್ಣು ಒಲಿಬೇಕಾರ ಅವ್ರನ್ನ ಹೂವು. ಇನ್ನೊಂದು ಹೇಳ್ತೀನಿ, ಯಾರಿಗೆ ಅರ್ಥ ಆಗುತ್ತೋ ಅರ್ಥ ಆಗಂಗಿಲ್ಲ. ನನಗಂತೂ ಹೆಚ್ಚು ಹುಚ್ಚು ಅಭಿಮಾನಿ ಮಕ್ಕಳು ನನ್ನ ಇಷ್ಟಪಡ್ತಾರೋ. ಹೂವನ್ನ ನಾವಾಗಲೇ ಅರಳಿಸ್ಬಾರ್ದು. ಅದನ್ನು ಅರಳಿದ್ರೆ ಅದು ಚಂದ ಅರಳುದಿಲ್ಲ. ಅಗಲು ಮಾಡ್ಬೋದು ಹೊರತು ತಾನಾಗಲೇ ಅರಳ್ಬೇಕು. ಪ್ರೀತಿ ಅನ್ನೋದು ತಾನಾಗಲೇ ಅರಳ್ಬೇಕು.
ಓಕೆ ಓಕೆ
ಜೀವನ ಅನ್ನೋದು ತಾನಾಗೇ ಅರಳ್ಬೇಕು. ದೇವ್ರು ಅನ್ನೋದು ತಾನಾಗಲೇ ಬರ್ಬೇಕು. ಹಂಗಾದಾಗ ಜೀವನ ಎಷ್ಟು ಸಮೃದ್ಧಿ ಆಕೈತಿಪ್ಪ. ನಾವಾದರೂ ಇಷ್ಟು ದೇವರಾಗಲಿ, ನನ್ನ ದೇವತೆ ಆಗಲಿ.
ದೇವ್ರ ತಾನಾಗೆ ಬರ್ಬೇಕನ್ನ ನಾ ಕೇಳ್ತ, ನಿನಗೆ ಹೆಂಗೆ ಬಂದಮ್ಮ ದೇವ್ರ?
ನಮಗೆ ನಿಮ್ಗೆ ಹೇಳ್ತೀನಿ, ನಾವು ಭಾಳ ಪ್ರಾಮಾಣಿಕತೆಯಿಂದ ಭಾಳ ನಿಷ್ಠೆಯಿಂದ ನಾವು ನಮಗೇನು ಗೊತ್ತಿಲ್ದನ ನಾವು ಇದನ್ನ ಜೀವನ ಮಾಡೀವಿ. ನಮ್ಗೆ ಅನ್ನೋರು ಈಕಿಷ್ಟೆಲ್ಲ ಬಡತನ ಐತಿ, ಇದೇನೂ ಆಸೆ ಮಾಡಲಿಲ್ಲ ಅಂದ್ರೆ ಈಕೆ ಯಾಕೆ ಇಷ್ಟೆಲ್ಲ ಮನ್ಸಿಗೆ ನಮ್ಮನ್ನ ಅಷ್ಟು ಕರ್ತವ್ಯನ ನಮ್ದು ಅದೇ ಜೀವನ. ನಾವು ಇದ್ರಾಗ ನೋಡಿದ್ರೆ ನೋಡ್ತಿರ್ಬೋದು, ಮುತ್ತನಗೌಡ ಎಲ್ಲಿದಾರೋ ಗೊತ್ತಿಲ್ಲ, ಅವ್ರ ನರ್ಗುಂದವ್ರ. ನಮ್ಮ ಬುದ್ನ್ಯಾಗ ಯಪ್ಪ ಬುದ್ನ್ಯಾಗ ರಿಮೋಟ್ ಫ್ಯಾಕ್ಟ್ರಿ ಇತ್ತ. ಮುತ್ತನಗೌಡ್ರ.
ಯಾವ ಬುದ್ಧಿ?
ನಮ್ಮ ಅಲಿಪುರ್ ಬುದ್ನಿ. ಮುತ್ತನಗೌಡ್ರ ಅಂಥೇಳಿ ಅದನ್ನು ಅವ್ರು ಟೆಂಡ್ರ್ ಹಿಡ್ದಿದ್ರ, ಅವ್ರ ಹೆಂಡತಿ ಗೌಡ್ತಿದ್ಲ. ನಾನು ನಿಮ್ಮಿಬ್ಬರನ್ನು ಬಸವನದ ಸಾಲಿಗೆ ಹಾಕಿ ಅವ್ರ ಮನೆ ಅಂಗಡಿ ಅವ್ರದ್ದು ಇದಕ್ಕೆ ಕೆಲ್ಸಕ್ಕೆ ಹೊಕ್ಕಿದ್ದೆ ನಾ.
2001, 1995ರಿಂದ 2003.
ಗೊತ್ತಾಗೋದಿಲ್ಲ. ಅಲ್ಲೇ ನಾ ಕೆಲ್ಸಕ್ಕೆ ಹೋಗಿದ್ನಿ. ಅವ್ರು ಹೇಳೋರ ಮಕ್ಳು ತೊಗೊಂಬರೋಂಗಿಲ್ಲ ಅನ್ನೋರು. ಒಂದು ನಾವಾದರೂ ಈ ಕೆಲ್ಸಕ್ಕೆ ಬರೋರಿಗೆಲ್ಲ ಹೇಳ್ತೀವಿ, ಮಕ್ಳು ತೊಗೊಂಬರೋಂಗಿಲ್ಲ. ಯಾಕೆ ಮಕ್ಳು ಕಾಡ್ತಾವ ಕೆಲಸ ಮಾಡಿ. ನನ್ನ ಮಕ್ಳು ಹಂಗೆ ಇದ್ದಿದ್ದಿಲ್ಲ. ನನ್ನ ಮಕ್ಳು ಹಸ್ದಾಗ ಊಟ ಕೊಟ್ಬಿಟ್ರೆ ಸಾಕು, ನಾ ಎಲ್ಲಿ ಕುಂದ್ರಸ್ತಿದ್ನಿ ಅಲ್ಲೇ ಕುಂದಿರ್ತಿದ್ದೆ. ಈಗಿನ ಮಕ್ಳಿಗೂ ಆಗಿನ ಮಕ್ಳಿಗೂ ಭಾಳ ಡಿಫ್ರೆನ್ಸ್ ಆಕೈತಿ. ಆದ್ರೆ ಅವ್ರು ನನಗೆ ರೂಲ್ಸ್ ಹೇಳೋರು, ಹುಡುಗರು ಪಡಗರು ಕೈ ಪೈ ಸಿಗಿಸ್ಕೊಳ್ಳಿ, ಏನಾನ ಅನಾಹುತ ಆಗಲಿ, ಮಕ್ಳು ತರಂಗಿಲ್ಲ ಅಂದ್ರೆ. ನಮ್ಮ ಮಕ್ಳು ತರಂಗಿಲ್ಲ ಅಂದ್ರೆ ಮಕ್ಕಳನ್ನ ಎಲ್ಲಿ ಬಿಡ್ಬೇಕು? ಗುಂಪಿನ್ಯಾಗ ನೀವು ಬರೋರಪ್ಪ, ಆ ಗುಂಪಿನಾಗ ಎಲ್ಲ ಒಂದೇ ಕಲರ್ ಇದೀವಿ ಬಸವಣ್ಣನ ಸಾಲಿ ಡ್ರೆಸ್ಸ. ನನ್ನ ಮಕ್ಳು ಎಲ್ಲಿದಾರು, ನನ್ನ ಮಕ್ಳೆಲ್ಲ ನಮ್ದು ಈಗಾರು ಸಿಂಬಾಲ ಹಿಂಗೆ ಹಿಂಗೆ ಕೈ ಮಾಡೋದು, ಹಿಂಗೆ ಹಿಂಗೆ ಕೈ ಮಾಡ್ರೆ ಅವ್ರ ನನ್ನ ಮಕ್ಳು ಅಂತ ಗುರ್ತಾಗ್ತೀನಿ.
ನಿನ್ನ ನೋಡಿ ನಾವು ಹಿಂಗೆ ಹಿಂಗೆ ಕೈ ಮಾಡ್ತೀವಿ.
ಹಿಂಡಿ ಗಿಂಡ ಈಗಾದ್ರೂ ನಾ ಹುಡ್ಕಾಕತ್ನಿಲ್ಲ, ನಮ್ದು ಇದು ಸಿಂಬಾಲ್. ಹಂಗೆ ನನ್ನ ಮಕ್ಳು ಅಷ್ಟು ಶಾಣ್ಯಾವಿದ್ದು. ಅವ್ರು ಹೇಳ್ಯಾರ, ನೀವು ಒಬ್ಬಕ್ಕಿಗೆ ಸರಿಯಾಗಿ ಕುಂದ್ರಪ್ಪಾಜಿನಿ, ನಿನಗೆ ಒಬ್ಬಕ್ಕಿಗೆ ಊಟ ಕೊಡ್ತೀವಿ.
ನಾನು ಕಾಂತ ನನ್ ವಿಡಿಯೋದಾಗ ನೀ ಒಬ್ಬಕ್ಕೆ ಕಾಣ್ತಿ.
ನಿಮ್ಗೆ ಒಬ್ಬಕ್ಕಿಗೆ ಊಟ ಕೊಡ್ತೀವಿ ಅಂದ್ರೆ ನಾನು ಮಕ್ಳಿಗೆ ಏನು ಊಟ ಕೊಡೋದು, ಅಂಗಡಿಗೆ ಹೋಗಿ ಬಜ್ಜಿ ರೈಸ ತರೋದು ಲೇಟ್ ಆಕೈತಿ ಅಂತ ನಾ ಏನು ಮಾಡ್ತೀನಿ, ಒಂದಿಷ್ಟು ಮುಟ್ಟಿಗೆ ಮಾಡ್ತೀನಿ. ಒಂದು ಮುಟ್ಟಿಗೆ ನಾ ತಿಂತಿದ್ನಿ, ನಾನು ಊಟ ಅವ್ರಿಗೆ ತಿನ್ನಿಸ್ತಿದ್ನಿ. ನಾವಂಥ ಪ್ರಾಮಾಣಿಕತೆ ಒಳಗೆ ನಾವು ಅವರು ಅಡುಗೆ ಮಾಡಿ ಹೋಗುವ ಅಂದ್ರೆ ನಾವು ಬರ್ಷನ್ ತೊಳೆಯವರು, ಬರ್ಸಿ ಒರೆಸೋರು, ಹೌದನ್ಲಿ, ಒಳ್ಳೆಯವ್ರು ಅನ್ಲಿ, ಮೆಚ್ಚಲಿ, ನಮ್ಮನ್ನ ಕೆಲಸ ಬಿಡಿಸ್ಬಾರ್ದು ಅನ್ರಿ. ಈಗ ಹಂಗಿಲ್ರಿ, ಕೆಲಸದವ್ರು.
ಅಂದ್ರೆ ಪಟ್ ನಿನ್ಗೆ ಹೇಳ್ತಾರ.
ಬರುನ ಬೇಡ. ಬರುನ ಬೇಡ ಅಂತಾರ ಅವಾಗ ನಮಗ.
ನಮ್ಗ ಹೇಳ್ತಾರ, ಬಾಯ್ ಮಾಡಬ್ಯಾಡ್ರಿ, ಅವಾಜ್ ಮಾಡ್ಬ್ಯಾಡ್ರಿ.
ನಮಗ ಹೇಳ್ತಾಳ ನಮ್ಮ ಮೀನಾಕ್ಷಿ, ಅವಾಜ್ ಮಾಡಂಗಿಲ್ರೇ ಅಂತ. ಅದಕ್ಕೆ ಈಗಿಂದಕ್ಕಾಗಿಂದ ನಾವು ಅಷ್ಟು ಪ್ರಾಮಾಣಿಕತೆಯಿಂದ ಬಂದೀವಿ ಅಂದಾಗ ದೇವ್ರು ನಮ್ಮ ಪಾಲಿಗೆ ಬಂದೇನೋ ಅಂತ ನನಗೆ ಅನ್ಸ. ನಮ್ಮಂಗೆ ಎಷ್ಟೋ ಜನರು ಅದಾರ, ಎಷ್ಟೋ ಜನರು ಅದಾರ. ಈಗಾದ್ರೂ ಅವ್ರಿಗೆಲ್ಲರಿಗೂ ನಮಗೆ ಆದಂಗೆ ಅನುಗ್ರಹ ಆಗಲಿ. ಅವ ಏನ ನಾವು ನನಗೆ ಕಾಪಿ ಮಾರವ, ಯಮ್ಮ ನಿನ್ನ ಜೀವನ ಎಷ್ಟು ಚಲೋ ಮಾಡ್ಕೊಂಡಿವೇನಿ, ಮತ್ತು ನಿಮ್ಮ ಮಕ್ಳಿಗೂ ಎಲ್ಲ ಮೆಟ್ಲು ಹೆಚ್ಚಿದಿ, ನೀನು ಲಾಸ್ಟ್ನ್ಯಾಗ ಬಂದ ಈಗ ನೀ ಒಂದು ದೇವ್ರ ಆಗಿ ಕುಂತಿ ನೋಡ್ರಿ. ದೇವ್ರ ನಾವು ಆಗಿ ಕುಂತೀವಿ ಅಂದ್ರೆ ನಾವಿನ್ನೂ ದೇವರಲ್ಲ. ಯಾಕಂದ್ರೆ ದೇವ್ರನ್ನ ಹೊತ್ತೀವಿ ಅಂದ್ರೆ ನಾವು ದೇವ್ರು ಆಗಂಗಿಲ್ಲ. ದೇವ್ರ ರೂಪನ್ಯಾಗ ನಾವು ಒಳ್ಳೇದು ಮಾಡ್ಕೊತ, ಅವ್ರಿಗೆ ಒಳ್ಳೇದು ಮಾಡ್ಕೊತ, ಉಪಕಾರ ಮಾಡ್ಕೊತ, ಆಸೆ ಮಾಡ್ಲಾರ್ದ ನಾವೆಲ್ಲ ಕೆಲಸಗಳು ಮಾಡ್ಕೊತ ಹೋದಾಗ ನಾವು ದೇವ್ರ ಆಕ್ಕೀವಿ. ಹೌದಂತಿಲ್ಲಪ್ಪ? ಈಗ ನಾವು ದೇವ್ರು ಆದಂಗಲ್ಲ, ಆಕೆನ ಹೊತ್ತೀವಿ ಮಾಡ್ಬೇಕಾ. ನನಗೆ ಈ ಉಡಿ ತುಂಬೋದು ಬರೋಣ ನನಗೆ ಇಷ್ಟು ನೆನಪಾಕ್ಕವು. ನಮ್ಮ ವೈನಿ ಕಡಬ.
ವೈನಿ ಅಂದ್ರೆ?
ನಮ್ಮ ರಿಲೇಷನ್ ಇಲ್ಲಿ ಚಂದ್ರಿಗ್ಯಾಗ. ನನಗೆ ಆಕೆ ಭಾಳ ಆತ್ಮೀಯ ಇದ್ಲಾಗ ನಾ ಆಕೆ ಅಂತಕ್ಕೆ ಹೋಗೋರು. ನಾವು ಕಲ್ಮಶ ಇಲ್ದ ಹೊಕ್ಕಿದ್ವಿ. ಆಕೆ ಅಂತ ತಿಳಲಿಕ್ಕೆ ಬಡ್ರದಾಳು, ನಮ್ಮನ್ನ ಏನು ಕೇಳ್ತಾಳೋ ಏನೋ ಅಂತೇಳಿ ಅವ್ರ ಮನಸ್ಸು ನಾನು ಹಚ್ಕೋತಿರ್ಲಿಲ್ಲ. ಆದ್ರೂ ನಾ ವೈನಿ ವೈನಿ ಅಂತೇಳಿ ಕುಂದಿರ್ತೀನಿ. ಎಲ್ಲಿ ತುಂಬ ಇವತ್ತು ತುಂಬಿದ್ವಲ್ಲ. ಉಡಿ ಫೋಟೋ ತೆಗೆದ್ನೆ ಅಂದೆಲ್ಲ, ಇವತ್ತು ತೆಗ್ದೇನು ಬೇ?
ಹ್ಞೂ, ತಗದ.
ತೆಗ್ದೇನು? ಫೋಟೋ ತೆಗಿಯವ ಅಂದೆಲ್ಲ, ತೆಗ್ದೇನು? ಏ ಉಡಿಯಾಕಿದ? ಹಾಂ.
ತಕೊಂಡ ತಕೊಂಡ ತಕೊಂಡ.
ಇದು ಏನು ಮಾಡ್ಯಾವ ಗೊತ್ತಿಲ್ಲ. ಎಲೆ, ಅಡಿಕೆ ಮತ್ತು ಬಾಳೆಹಣ್ಣು, ಅಕ್ಕಿ ಅವನ್ನ ತುಂಬಿಡೋಣ. ನನಗೆ ಅಷ್ಟು ಪ್ರೀತಿ ಬರೋದು. ಅಷ್ಟು ಚಂದ ಉಡಿ ದೇವ್ರಿಗೆ ಕೊಡಾಕತ್ತಾರಲ್ಲ, ನಮಗೇನು ಕೊಡೋದಾಕತಿ ಅಂತಿದ್ನಿ. ಈಗ ನಮ್ಗೆ ಎಲ್ಲ ಜೀವನ ಸಮೃದ್ಧಿ ಕೊಟ್ಟಾಳ, ನಾಲ್ಕು ಮಂದಿಗೆ ಒಳ್ಳೇದು ಮಾಡುವಂಥ ಭಕ್ತಿನೂ ಕೊಟ್ಟಾಳ. ಅದಕ್ಕೆ ಎಲ್ಲರಿಗೆ ಹೇಳ್ತೀನಿ ನಾನು, ನಾವಾಗಲೇ ದೇವ್ರು ಮಾಡ್ಕೋಬೇಡ್ರಿ. ನಾವಾಗಲೇ ನನಗೀಗ ಒಬ್ಬರ ತಲೆ ಮ್ಯಾಗ ಇದನ್ನು ಹೊತ್ಕೊಂಡ ಮಾಡಿ ಅವರೆಲ್ಲ ಶೋಕಿಗತ್ಲೆ ಮಾಡಿ ಮಾಡಿ ಮಾಡ್ತಿರ್ತಾರೆ. ನನಗೆ ಅದು ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಈಗೆಲ್ಲ ತೋರಿಸ್ತೀವಲ್ಲ ನಾವು, ಇದನ್ನು ತೋರಿಸ್ರಿ. ನಾವು ಹೆಂಗೆ ಇರ್ತೀವಿ, ನಾವು ಹೆಂಗೆ ಮಾಡ್ಬೇಕು ಅನ್ನೋದು ಜನರಿಗೂ ಗೊತ್ತಾಗಲಿ. ಅದನ್ನು ತಲೆ ಮ್ಯಾಗ ಹೊತ್ಕೊಂಡು ಆ್ಯಕ್ಟಿಂಗ್ ಮಾಡೋದಾಗಲಿ, ಡ್ಯಾನ್ಸ್ ಮಾಡೋದಾಗಲಿ, ಮತ್ತು ರೀಲ್ಸ್ ಮಾಡೋದಾಗಲಿ, ಯಾಕೆ ತಾಯಿಗೆ ಒಂದು ಗೌರವ ಐತಿ.
ಪೂಜೆ ಮಾಡೋ ವಿಡಿಯೋ ಮಾಡಿ ಹಾಕ್ಲಿ.
ಪೂಜೆ ಮಾಡೋ ವಿಡಿಯೋ ಮಾಡಿ ಹಾಕಲಿ, ಭಕ್ತರು ಬರೋದು ವಿಡಿಯೋ ಮಾಡಿ ಹಾಕಲಿ. ನಾವು ಈಗ ಮಾತಾಡ್ತೀವಲ್ಲ, ಇದನ್ನೂ ಹಾಕಲಿ. ನನಗೆ ಅದನ್ನ ತಲೆ ಮ್ಯಾಗ ಹೊತ್ಕೊಂಡು ಕುಣಿಯೋದು, ಡ್ಯಾನ್ಸ್ ಮಾಡೋದು, ಶೋಕಿ ಮಾಡೋದು ನನಗೆ ಒಟ್ಟು ಇಷ್ಟ ಆಗೋದಿಲ್ಲ. ಪ್ರತಿಯೊಬ್ಬರಿಗೆ ದೇವ್ರ ಹೊತ್ತರಿಗೆ ಹೇಳ್ತೀನಿ, ಅದನ್ನ ಯಾರೂ ಮಾಡಬೇಡ. ಯಾಕಂದ್ರೆ ಅಮ್ಮಗಾದ ಅಕ್ಕಿಗೆ ಆದಂಥ ಒಂದು ಗೌರವ ಐತಿ. ಅಕ್ಕಿಗೆ ಆದಂಥ ಇವು ನಾಲ್ಕು ಮುತ್ತಿಗೆ ಭಾಳ ಕಿಮ್ಮತ್ತೈತಿ. ನಾ ಎಷ್ಟೋ ಮಂದಿ ಕೈಲೇ ಬೆನ್ನು ಕೊಟ್ಟು ಬಡಿಸ್ಕೊಂಡಿನ.
ಬಡಿಸ್ಕೊಂಡಿನಿ ಇಲ್ಲಿ.
ಹೌದು.
ನಾ ಬೆನ್ನು ಕೊಟ್ಟ ಬಡಿಸ್ಕೊಂಡಿನಿ. ನಾ ದೇವ್ರ ಹೊತ್ತೀನಿ, ನಾನು ಬಡಿಬ್ಯಾಡ್ರಿ ಅಂದಿಲ್ಲ ನಾ. ಯಾಕೆ ಬಡ್ದವ್ರ ಪಶ್ಚಾತ್ತಾಪ ಉಂಡು ಹೋದ್ರೆ, ಬಡ್ದವ್ರ ಎಲ್ಲ ಅನುಭವಿಸ್ ಹೋದ್ರೆ.
ಎಲ್ಲ ಎಲ್ಲ ಅನುಭವಿಸ್ಕೊಂಡು
ಆದ್ರೆ ನಾವು ದೇವ್ರನ್ನ ಎದುರಾಗೂ ಮುಂದಿಡಂಗಿಲ್ಲ, ನಾವು ದೇವ್ರ ಹೊತ್ತೀವಿ ಅನ್ನಂಗಿಲ್ಲ. ಯಾಕಂದ್ರೆ ದೇವ್ರ ಬೇರೆ, ಜೀವನನ ಬೇರೆ, ಆಕೆ ನಮ್ಗೆ ಒಲಿದ ಬೇರೆ. ಅದಕ್ಕೆ ನನ್ನ ಮಕ್ಕಳಿಗಾದ್ರೂ ಹೇಳ್ತೀನಿ, ಸೊಕ್ಕ ಎಲ್ಲಿರ್ತೈತಿ ಅಲ್ಲಿ ದೇವ್ರು ಇರಂಗಿಲ್ಲ. ಗರು ಎಲ್ಲಿರ್ತೈತಿ ಅಲ್ಲಿ ದುಡ್ಡು ನಿಂದ್ರಂಗಿಲ್ಲ. ಏನು ಉಗ್ರ ಎಲ್ಲಿರ್ತೈತಿ ಅಲ್ಲಿ ಪ್ರೀತಿ ಇರಂಗಿಲ್ಲ, ಶಾಂತಿನೂ ಇರಂಗಿಲ್ಲ, ಪ್ರೀತಿ ಇರಂಗಿಲ್ಲ.
ಶಾಂತಿ ಇರಂಗಿಲ್ಲ, ಪ್ರೀತಿ. ಪ್ರೀತಿನೂ ಇರಂಗಿಲ್ಲ.
ಇವನ್ನ ಎಲ್ಲ ನೀವು ಪಾಲನೆ ಮಾಡ್ಬೇಕು ಯಮ್ಮ.
ಇನ್ನೊಮ್ಮೆ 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 ಹೇಳು ಮೂರು.
ನಾನು ಮುಗೀತಪ್ಪ, ಒಮ್ಮೆ ನೋಡಿ ಬಂದ್ರೆ ನನಗೆ ಭಾಳ ಬರೋದಿಲ್ಲ.
ಚಂದ ಹೇಳಿದಿ,
ನಾ ಏನು ನೋಡ್ರಿ, ನನ್ನ ಮನ್ಸಲ್ಲಿ ಏನು ಬರ್ತೈತಿ ನಾ ಅವ್ಗೆ ಹೇಳ್ತಿರ್ತೀನಿ, ವಿಡಿಯೋ ಮಾಡ್ಯವ ಅಂತಾನ. ನನಗೆ ಸಿಕ್ಕಾಗ ವಿಡಿಯೋ ಬರಂಗಿಲ್ಲ. ನಾ ಸಿಕ್ಕಾಗ ನನಗೆ ಅದು ಮಾತಾಡ್ಬೇಕು ಅನ್ನೋ ಭಾವನೆ ಬರಂಗಿಲ್ಲ. ನಾ ಹೇಳಿ ನೋಡಪ್ಪ, ನಾ ಮಾತಾಡಕ್ಕೆ.
ನಿನ್ನೆ ಎಷ್ಟು ಚಂದ ರೆಡಿ ಆಗಿದ್ದಿ, ವಿಡಿಯೋ ಮಾಡ್ಬ ಚಾಲ್ ಉರಿದ್ನಿ, ಬರ್ಲಿಲ್ಲ. ಇವತ್ತು ಮಕ್ಕಳು ತಕೊಂದಿಲ್ಲ, ಹಂಗ ಕುಂತಿ ಮಾತಾಡಂದ್ರೆ ಹ್ಞೂ ಅಂದಿ.
ವಾರ ವಾರ ಇವತ್ತು ನೋಡಪ್ಪ, ಇನ್ನೊಂದು ಹೇಳ್ತೀನಿ, ನಾವು ವಿಡಿಯೋ ಎದಕ್ಕೆ ಮಾಡತ್ತೀವಿ? ವಿಡಿಯೋ ಎದಕ್ಕೆ ಮಾಡ್ತೀವಿ ನಾವು?
ನಾವು ಇದ್ದಿದ್ದನ್ನ ಮಂದಿಗೆ ತೋರ್ಸಾಕ.
ಯಾಕೆ ಅದನ್ನು ತೋರಿಸೋದ್ರಿಂದ?
ನಮ್ಮಂಗ ಅವರು ಆಗ್ಲಿಲ್ಲ ಅಂದ್ರೂ ಪದ್ಧತಿಗಳು, ವಿಧಾನಗಳು, ವಿಧಿ ವಿಧಾನಗಳು, ಮನ್ಯಾಗ ಹೆಂಗ ಕೂಡಿ ಅಣ್ಣ ತಮ್ಮ ಎಲ್ಲಾರು ದೇವ್ರ
ನನಗೆ ತುಮಕೂರಾಗ ಒಬ್ಬಾಕಿ ತಂಗಿ ನನಗೆ ಫೋನ್ ಮಾಡಿಲ್ಲ. ಆಕಿ ಇದು ನೋಡ್ತಿದ್ರು ನೋಡ್ತಿರ್ಬೋದ. ಆಕಿ ಹೆಸ್ರೇನು? ಸೌಮ್ಯ.
ಸೌಮ್ಯ.
ಸೌಮ್ಯ ಅಂತೇಳಿ ನನ್ನ ಅಭಿಮಾನಿ. ಯಮ್ಮ, ಅಮ್ಮ, ನಿಮ್ಮನ್ನು ಕರೆಸ್ಕೊತೀವಿ ರೀ ನಿಮ್ಮ. ನಾನು ಯವ್ವ, ನನ್ನ ಖರ್ಚು ಖರ್ಚು ಏನು ಬೇಡವಾ ನನಗೆ. ನನಗೆ ನೀ ಏನು ಕೊಟ್ಟರು ತೊಗೊಂಬರ್ತೀನಿ. ಬಸ್ ಚಾರ್ಜ, ಗಾಡಿ, ಬಸ್ನ್ಯಾಗ ಹೋಗೋ ಜಾಗ ಅಲ್ಲ ನಮ್ಮ. ಮತ್ತು ನಾವು ಜಾಗ ತೊಗೊಂಡು ಹೋಗ್ಬೇಕಾರೆ ಅದಕ್ಕೆ ಗಾಡಿನ ಬೇಕು. ಮತ್ತು ನಮ್ಮ ಗಾಡಿಗಳಂತ ಇದ್ದು ಅಂದ್ರೆ ಅದಕ್ಕೆ ಹೋಗ್ತೈತೆ ಸರ್, ಬರ್ತೇವೆ ಸರ್, ಎಣ್ಣಿಗೆ ಹೋಕ್ಕೈತಿ, ಟೋಲ್ಗಳೆಲ್ಲ ನೋಡ್ಕೊಳ್ಳೋದಾಕೈತಿ. ಅದಕ್ಕೆ ನನಗೆ ಬ್ಯಾಡವ. ಯಾಕೆ ಅಂದ್ರೆ ಅಮ್ಮ, ನಮ್ಗೆ ಈಗ ರೊಕ್ಕ ಅದಾವೆ ರೀ, ನೀವು ಯಾವಾಗಾರ ಬರ್ರಿ. 2 ತಿಂಗಳು ಮುಂಚೆನೇ ನನ್ನ ಅಕೌಂಟಿಗೆ ರೊಕ್ಕ ಹಾಕಿಲ್ಲ. ನನಗರ ನಿದ್ಗನಾಗ ನನಗೆ ಹುಡುಗಿ ರೊಕ್ಕನ ನೆನಪಾಗು. ಪಾಪಕ್ಕೆ ನಾನು ಇನ್ನೂ ಕರ್ಕೊಳ್ಳೋದು ಎಲ್ಲಿ ಐತಿ ಏನೋ, ನನಗೆ ಅಕ್ಕಿ ಸಮಸ್ಯೆ ಏನೈತೋ ಏನೋ, ನನಗೆಲ್ಲ ಆಕಿ ರೊಕ್ಕ ಹಾಕಿ ಯಾವಾಗ ಬರ್ತಿ ಬಾಯಮ್ಮ ಅಂದ. ಅಲ್ಲಿ ಹೋಗಿ ನೋಡಿ ನಾನು ಅವ್ರ ತಾಯಿಗೆ ನನಗೇನ ಉದ್ದ ಜಡಿ ಎರಡು ಜಾಗ ಇದ್ದರೂ ಅವ್ರಿಗೆ ವಿಧಾನ ಗೊತ್ತಿರಲಿಲ್ಲ, ಹೆಂಗೆ ಪೂಜೆ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ, ದೇವ್ರನ್ನ ಹೆಂಗೆ ಒಲಿಸ್ಕೋಬೇಕು ಅಂತ ಗೊತ್ತಿರಲಿಲ್ಲ. ಅವ್ರು ನೋಡ್ರಿ 10-15 ವರ್ಷದಿಂದ ಅವ್ರ ಅಮ್ಮನ ಆರಾಧನೆಯೊಳಗೆ ಅದಾರ ಖರೆ. ನಾ ಅವ್ರಿಗೆ ಒಂದೇ ಹೇಳಿ ಬಂದಿದ್ದೆ ನಾ, ನೋಡ್ರಿ ಅಮ್ಮ, ನಿಮ್ಗೆ ಏನು ಫಲ ಕೊಡ್ತಾಳೋ ಏನೋ ಗೊತ್ತಿಲ್ಲ, ಫಸ್ಟಿಗೆ ನಿಮ್ಮ ಮಗಳ ಲಾ ಓದ್ಯಾಳು, ಆಕಿ ವಕೀಲ ಆಗ್ಬೇಕು. ಆಮೇಲೆ ನೀವು ಒಂದು 5 ಲಕ್ಷ ರೂಪಾಯಿ ಐದಕ್ಕೆ ಹಾಕ್ಸ್ಕೊತ್ರು, ಎಂಟಕ್ಕೆ ಹಾಕ್ಸ್ರು, ಮನೆ ಲೀಸ್ಗೆ ಹಾಕ್ಕೋಬೇಕು. ಇವು ಎರಡು ಸಮೃದ್ಧಿ ಆದ್ರೆ, ಅವ್ರ ಯಜಮಾನ್ರು ಸ್ವಲ್ಪ ಡ್ರಿಂಕರ, ಇವು ಎರಡು ಸಮೃದ್ಧಿ ಆದ್ರನ ನಿಮ್ಗೆ ಅಮ್ಮ ಅನುಗ್ರಹ ಆದಂಗೆ ಅಂದಿದ್ನಿ. ಅವ್ರ ಮನೆ ಫೋನ್ ಮಾಡಿದ್ರೆ, ಇಲ್ರಿ ನಾವು ಲೀಸ್ಗೆ ಹಾಕ್ಕೋಬೇಕಂತೇಳಿ ನಾವು ಓಡಾಡಕತ್ತೀವಿ ರೀ ಅಮ್ಮ, ಲೀಸ್ಗೆ ಹಾಕ್ಕೋತೀನಿ, ಒಂದು ನನ್ನ ಮಗ ಕೆಲ್ಸಕ್ಕೆ ಹತ್ಯಾನು, ನಮ್ಮದೆಲ್ಲ ಸ್ವಲ್ಪ ಸ್ವಲ್ಪ ತಿಳಿಯಾಗೈತಿ ಅಂದ್ಲ. ಹಂಗೆ.
ಎಲ್ಲಾರ ಮನೆಗೆ ಹೋಗಿನೂ ನಾ ಸುಧಾರಣೆ ಮಾಡೋಕ್ಕಾಗಂಗಿಲ್ಲ. ನಿಮ್ಮ ಮನ್ಯಾಗ ನಿಮ್ಮ ದೇವರಾಗಲಿ, ನಿಮ್ಮ ಹಿರಿಯರ್ದಾಗಲಿ, ನಿಮ್ಮ ಗಂಡ ಮನೆ ದೇವರಾಗಲಿ, ನೀವು ಇದ್ದಿದ್ರೊಳಗನ ಇಂಪ್ರೂವ್ ಮಾಡ್ಕೋತ ಪೂಜೆ ಪುನಸ್ಕಾರ, ದಾನ ಧರ್ಮ, ನೀತಿ ನಿಯಮ ಎಲ್ಲಿರ್ತೈತಿ ಅಲ್ಲಿ ಶಾಂತಿ ತಾನಾಗಲೇ ಸಿಕ್ಕ ಸಿಗ್ತೈತಿ. ಅದಕ್ಕೆ ನಾನು ನನ್ನ ಮಕ್ಳಿಗೆ ಏನು ಹೇಳ್ತೀನಿ, ಯಪ್ಪ ನಮ್ಗೆ ಇವತ್ತು ಇದ್ರೆ ತಿನ್ನೋನು, ಇರಲಿಲ್ಲ ಅಂದ್ರೆ ಉಪವಾಸ ಇರೋನು, ಖರೆ ಉಪದ್ರ ಇರಬಾರ್ದು. ನಮ್ಮ ಮನ್ಯಾಗ ಜಗಳ ಬಂತಿಲ್ಲೋ, ನಾ ಮೊದಲು ನಾನೇ ಓಡಾಡ್ತೀನಿ, ಯವ್ವ ಇದನ್ನೇನು ಮಾಡಾಕತ್ತಿ ಯವ್ವ, ಅಲ್ಲೋಲ್ ಕಲ್ಲೋಲ್ ಆಗಾಕತ್ತೈತಿ.
ನಮ್ಮ ಮನ್ಯಾಗ ಜಗಳ ನೋಡ್ರಿ ಹೊಳ್ಳಿ ಅಣ್ಣ ತಮ್ಮ ನಾವು ಮಾರ್ಸ್ಲಿ ನೋಡಿರ್ಬಾರ್ದು ಕರೆ.
ನಾನು ತಾಯಿಗೆ ಏನಂತೀನಿ, ಯವ್ವ ಇದು ಎಲ್ಲಿ ಆ ಕಡೆಯಿಂದ ಸಿಡ್ಲು ಬಡಿತೈತೋ ತಿಳಿಯೋಕ್ಕಾಗವಲ್ತೆ, ಆ ಕಡೆಯಿಂದ ಗುಡುಗು ಬರ್ತೈತಿ ತಿಳಿಯವಲ್ತಿಯವ್ವ, ಶಾಂತ ಮಾಡು ಶಾಂತ ಮಾಡು, ಇದನ್ನ ಇವ್ರಿಗಾರ ಹೇಳು ಇವಂಗಾರ, ನಾ ಇವನ ಮೇಲ್ಗಟ್ರೆ ಅವ ಏರ್ತಾನು, ಅವನ ಮೇಲ್ಗಟ್ರೆ ಇವ ಏರ್ತಾನು, ಈಕಿನ ಮೇಲ್ಗಟ್ಟಕ್ಕೆ ಹೋದ್ರೆ ಆಕಿ ಏರ್ತಾಳು, ಆಕಿ ನಾ ಇದೆಲ್ಲ ಎಲ್ಲಾನು ತಕಡಿಗತ್ಲೆ ಹಿಡಿಬೇಕಲ್ಲ.
ಮತ್ತೊಂದು ತಾಸ ಮಾಡ್ತಾರೆ. ಇರ್ಬೇಕಲ್ಲ.
ಅವಾಗ ನಾ ಏನು ಮಾಡ್ತೀನಿ, ನಾನೇ ಬದಲಾಗ್ಬಿಡ್ತೀನಿ, ನಾನಾ ಸಣ್ಣ ಆಗಿಬಿಡ್ತೀನಿ. ನನ್ನ ಮಕ್ಳಿಗೆ ಇವನು ನಾ ಹತ್ತಿ ಕರ್ಕೊತೀನಿ, ಆಕಿನೂ.
ನೋಡಿ, 2 ನಿಮಿಷ ಮಾತಾಡಂದ್ರೆ ಮಾತಾಡೋದಿಲ್ಲ. ಇವತ್ತು ದೇವ್ರದ್ದು ಮಾತಾಡಂದ್ರೆ 16 ನಿಮಿಷ ಮಾತಾಡಿದಿ. ಪಿಬ್ಬಿ ತುಂಬಾ ಕಣ್ಣ ಬಂದ.
ಪಿಮ್ಮಿ ಬಂದ.
ಪಿಬ್ಬಿ ರಾಜು ಬಂದ. ಹೋಗ್ರಿ.
ಇಲ್ಲಿಗೆ ಮುಗಿಸೋನು.
ಮುಗಿಸ್ರಿ.
ಮಂಗಳವಾರ ದೇವ್ರ ಉಡಿ ತುಂಬುವಾರ. ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ದೇವ್ರ ಸಮೃದ್ಧಿ ಆಗಲಿ. ಯಾರ್ಯಾರಿಗೆ ತೊಂದರೆ ತಪ್ಪತ್ರ ಅದಾವು, ಯಾರ್ಯಾರಿಗೆ ಅನನುಕೂಲ ತಪ್ಪ್ಯಾವು, ಎಲ್ಲರಿಗೂ ನಾ ಬೇಡ್ಕೊತೀನಿ. ತಾಳ್ಮೆ ಭಾಳ ಮುಖ್ಯ, ಶ್ರಮ ಭಾಳ ಮುಖ್ಯ, ನಿಷ್ಠೆ ಭಾಳ ಮುಖ್ಯ. ಎಲ್ಲರಿಗೂ ಅಂಬಕ್ಕನ ಕಡೆಯಿಂದ
ನಾನು ಬಾಯ್ ಹೋದ್ ನಾಟ್ ಹಿಡಿಲ್ಲ, ನಾಟ್ ಹಿಡಿ ಈ ಕಡೆ ಹೊಳ್ವೆ. ಇಟೋ ಮಟ್ಟ ನಾನು ನೋಡ್ರಿ ಇಲ್ಲೇ ಕೂತೇನೆ ರೀ. ಅದಕ್ಕೆ ನಮ್ಮ ಚಂದ ಹಂಗೆ ಕುಂದ್ರಂದ್ಲೆ ಹಿಂಗೆ ಕೂತಿದ್ದೀನಿ ರೀ, ಕಾಲು ಹಿಸ್ಗಾಲ್ ಹಾಕೊಂಡೆ. ಈ ಚಿಲಕದ ಅದಾರ ಹಾಕಿನ್ರಿ, ಸಣ್ಣ ಸಾಕತ್ತು. ನಮ್ಮ ಲಾಗನ್ ಹಿಂಗೆ ನೋಡ್ತಾರೆ ರೀ. ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ, ಎಲ್ಲ ಮಾಡಿರಿ, ಗಂಟೆ ಬಿಡ್ರಿ, ಕಮೆಂಟ್ ಮಾಡಿರಿ. Bye bye, see you, tata. ನಾನು ನೋಡ್ಬಾ ಇಲ್ಲೇ. ಬಾಯ್.
ನಾನು ಏನೋ.